ಸಹಕಾರಿ ರತ್ನ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರ ಎಪ್ಪತ್ತಾರನೇ ಹುಟ್ಟುಹಬ್ಬದ ಹುಟ್ಟುಹಬ್ಬ ಸಂಭ್ರಮ ಅಭಿನಂದನಾ ಕಾರ್ಯಕ್ರಮ ಮತ್ತು ಸವಲತ್ತುಗಳ ವಿತರಣಾ ಕಾರ್ಯಕ್ರಮದ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಿದೆ ಹಾಗೆ ಇಂದಿನ ಈ ಸಭೆಯಲ್ಲಿ ಡಾಕ್ಟರ್ ಎಂ ಎಲ್ ರಾಜೇಂದ್ರ ಕುಮಾರ್ ಅವರ ಹುಟ್ಟುಹಬ್ಬ ಮತ್ತು ಅಭಿನಂದನಾ ಕಾರ್ಯಕ್ರಮದ ಅಧ್ಯಕ್ಷರು ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕರು ಆಗಿರತಕ್ಕಂತಹ ಐಕಲ ಭಾವ ಪ್ರಸಾದ್ ಶೆಟ್ಟರ್ ಅವರು ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡಲಿದ್ದಾರೆ ಅವರನ್ನ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ ಹಾಗೆ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಉಪಾಧ್ಯಕ್ಷರು ಹಿರಿಯರು ಮಾರ್ಗದರ್ಶಕರು ಆಗಿರತಕ್ಕಂತಹ ವಿನಯ್ ಕುಮಾರ್ ಸುರಿಂಗಿ ಅವರು ನಮ್ಮೊಂದಿಗೆ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ ಹಾಗೆ ಉಡುಪಿ ಜಿಲ್ಲೆಯ ಸಹಕಾರಿ ಯೂನಿಯನ್ ನ ಅಧ್ಯಕ್ಷರು ಬೆಂಗಳೂರು ಫೆಡರೇಷನ್ ನ ನಿರ್ದೇಶಕರು ನಮ್ಮೊಂದಿಗೆ ನಮ್ಮೊಂದಿಗಿದ್ದಾರೆ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ ಹಾಗೆ ಈ ಒಂದು ಕಾರ್ಯಕ್ರಮದ ಅಭಿನಂದನಾ ಕಾರ್ಯಕ್ರಮದ ಪ್ರಧಾನ ಕಾರ್ಯದರ್ಶಿಗಳು ಹಿರಿಯರು ಮಾರ್ಗದರ್ಶಕರು ಎಸ್ ಮೋಟಿಯನ್ ಅವರು ನಮ್ಮೊಂದಿಗಿದ್ದಾರೆ ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ ಹಾಗೆ ಹಿರಿಯರು ಮಾರ್ಗದರ್ಶಕರು ಆಗಿರತಕ್ಕಂತಹ ನಮ್ಮ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕರು ರಾಮಕೃಷ್ಣ ಕ್ರೆಡಿಟ್ ಕೋಪರೇಟಿವ್ ಬ್ಯಾಂಕಿನ ನೂತನ ಹಿಂದಿನ ಅಧ್ಯಕ್ಷರಾಗಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗುತ್ತಿರತಕ್ಕಂಥ ಜಯರಾಜ್ ಶೆಟ್ಟರ್ ಅವರು ಸ್ವಾಗತಿಸುತ್ತೇನೆ ಹಾಗೆ ಹಾಗೆ ನಮ್ಮ ಬ್ಯಾಂಕಿನ ಮೇಲಾಧಿಕಾರಿಗಳು ನಮ್ಮೊಂದಿಗಿದ್ದಾರೆ ಅವರನ್ನು ಕೂಡ ಸ್ವಾಗತಿಸುತ್ತಾ ಈ ಪತ್ರಿಕಾಗೋಷ್ಠಿಯನ್ನ ನಮ್ಮ ಅಧ್ಯಕ್ಷರಾದ ದೇವಿ ಪ್ರಸಾದ್ ಶೆಟ್ಟಿ ಐಕಲಂ ಇವರು ನಡೆಸಿಕೊಡ್ಬೇಕಾಗಿ ಅವರಲ್ಲಿ ನಿರ್ಣಿಸ್ತಾ ಇದ್ದೇನೆ ನಮ್ಮನ್ನೆಲ್ಲ ಒಂದು ಅಭಿನಂದನಾ ಸಮಿತಿಯ ಕಾರ್ಯಾಧ್ಯಕ್ಷರು ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಯೂನಿಯನ್ ಅಧ್ಯಕ್ಷರು ನಮ್ಮ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ನಿರ್ದೇಶಕರಾದಂತಹ ಶಶಿಕುಮಾರ್ ರೈ ಹೊಲ್ಲೆಟ್ಟು ಅವರನ್ನು ಕೂಡ ನಾನು ಸ್ವಾಗತಿಸ್ತಾ ಇವತ್ತು ನಮ್ಮ ಈ ದಿನ ಸಹಕಾರ ರತ್ನ ಸಹಕಾರ ಕ್ಷೇತ್ರದ ದ್ವಿತೀಯ ನಾಯಕ ಸಹಕಾರಿಗಳ ಆಪತ್ವಾಂಧವ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರ ಎಪ್ಪತ್ತಾರನೇ ಹುಟ್ಟುಹಬ್ಬ ಸಂಭ್ರಮ ಈ ಒಂದು ಹುಟ್ಟುಹಬ್ಬ ಸಂಭ್ರಮ ಮತ್ತು ಸಹಕಾರಿಗಳೆಲ್ಲ ಸೇರಿ ಅವರನ್ನು ಅಭಿನಂದಿಸುವಂತಹ ಒಂದು ಕಾರ್ಯಕ್ರಮ ಇದೇ ಬರುವ ದಿನಾಂಕ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನಮ್ಮ ಇಲಾಖಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಸಭಾಂಗಣದಲ್ಲಿ ನಡೀಲಿಕ್ಕಿದೆ ಈ ಒಂದು ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ ನಡೆಸಬೇಕೆಂಬುದು ನಮ್ದೆಲ್ಲ ಬಯಕೆಯಾಗಿತ್ತು ನಮ್ಮ ಅಧ್ಯಕ್ಷರಾದಂಥ ರಾಜೇಂದ್ರ ಕುಮಾರ್ ಅವರು ಎಪ್ಪತ್ತೈದು ಸಂತ್ಸರಗಳನ್ನು ದಾಟಿ ಎಪ್ಪತ್ತಾರನೇ ಈ ಕಾಲಿಡ್ತಾ ಇದ್ದಾರೆ ಈ ಕಾರ್ಯಕ್ರಮ ನಾವು ನೆಹರು ಮೈದಾನದಲ್ಲಿ ಅತ್ಯಂತ ವಿಜೃಂಭಣೆಯ ಲಕ್ಷಾಂತರ ಜನರ ಕೊಡುವಿಕೆಯಿಂದ ಅವರ ಅಭಿಮಾನಿಗಳ ಕೊಡುವಿಕೆಯಿಂದ ರಾಜ್ಯ ದೇಶದ ಸಹಕಾರಿಗಳನ್ನು ಬಲಮಾಡಿಸಿಕೊಂಡು ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ ಆದರೆ ಅಧ್ಯಕ್ಷರು ಇದನ್ನು ಸರಳವಾಗಿ ಮಾಡಬೇಕು ಎಂಬ ಬಯಕೆಯನ್ನು ವ್ಯಕ್ತಪಡಿಸಿರುವುದರಿಂದ ಇದಕ್ಕೊಂದು ವಿಶೇಷವಾದಂಥ ಅರ್ಥ ಬರುವ ರೀತಿಯಲ್ಲಿ ನಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವುದಾದರೆ ಮಾತ್ರ ಮಾಡಬೇಕು ಎಂಬ ಒಂದು ಸಂದೇಶವನ್ನು ನೀಡಿರುವುದರಿಂದ ನಮ್ಮ ಎಪ್ಪತ್ತಾರು ಯಾರು ಸಮಾಜದಲ್ಲಿ ನಮ್ಮ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಕಷ್ಟ ಕಡೆಯ ಜನತೆ ಸಮಾಜದ ಮುಖ್ಯವಹಿಗೆ ಬರಲಿಕ್ಕೆ ತೊಂದರೆಯಲ್ಲಿರುವವರು ಅದು ವಿದ್ಯಾರ್ಜನೆಯಲ್ಲಿ ಆಗಿರ್ಬೋದು ಆರೋಗ್ಯದಲ್ಲಿ ಆಗಿರ್ಬೋದು ಅಥವಾ ಸೇವಾ ಸಂಸ್ಥೆಗಳಾಗಿರ್ಬೋದು ಸಾಧನೆಯನ್ನು ಮಾಡಿದವರಾಗಿರ್ಬೋದು ಇವರನ್ನು ಎಪ್ಪತ್ತಾರು ಜನರನ್ನು ಗುರುತಿಸಿ ಅಂಥವರನ್ನು ಅಭಿನಂದಿಸಿ ಅವರಿಗೆ ಸಾಕಾರ ನೀಡುವಂಥ ಒಂದು ವಿಶೇಷ ಕಾರ್ಯಕ್ರಮದೊಂದಿಗೆ ನಮ್ಮ ಅಧ್ಯಕ್ಷರ ಈ ಒಂದು ಎಪ್ಪತ್ತಾರನೇ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ನಾವು ಜರುಗಿಸಬೇಕು ಅಂತ ಈಗಾಗಲೇ ನಿರ್ಧಾರ ಮಾಡಿದ್ದೀವಿ ತಮಗೆಲ್ಲ ಗೊತ್ತಿದೆ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರು ಸಹಕಾರಿ ಕ್ಷೇತ್ರದಲ್ಲಿ ಒಂದು ಉಕ್ಕಿನ ಮನುಷ್ಯ ಸಹಕಾರಿ ಕ್ಷೇತ್ರದಲ್ಲಿ ಸೋಲಿಲ್ಲದ ಸರ್ದಾರ ಸಹಕಾರ ಕ್ಷೇತ್ರದಲ್ಲಿ ರಾಜ್ಯ ದೇಶಕ್ಕೆ ಅವರೊಂದು ಆದರ್ಶರಾಗಿ ಇಡೀ ಎಲ್ಲಿ ಯಾವುದೇ ಸಹಕಾರಿಗಳಲ್ಲಿ ತೊಂದರೆ ಆದಾಗ ಪ್ರಥಮವಾಗಿ ನಮ್ಮ ಅಧ್ಯಕ್ಷರನ್ನು ಸಂಪರ್ಕಿಸಿ ಅವರ ಸಲಹೆ ಮಾರ್ಗದರ್ಶನವನ್ನು ಎಲ್ಲ ಸರ್ಕಾರಗಳಾಗಿ ಸಹಕಾರಿಗಳಾಗಿ ಪಡೆಯುವಂಥದ್ದು ನಡ್ಕೊಂಡು ಬಂದಿರುವಂತದ್ದು ನಮಗೆಲ್ಲ ತಿಳಿದಿದೆ ಇಂದು ಅವರಿಗೆ ಅವರ ಸಾಧನೆಗೆ ರಾಜ್ಯ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅನೇಕ ಪುರಸ್ಕಾರಗಳು ಅವರನ್ನು ಹರಸಿ ಬಂದಿರುವುದು ಕೂಡ ನಮ್ಮ ನಿಮಗೆಲ್ಲ ನಿಮ್ಮ ಗಮನಕ್ಕೆ ಬಂದಿದೆ ಮೊನ್ನೆ ಮೊನ್ನೆ ಅವರು ನಮ್ಮ ಸೆಂಟ್ರಲ್ ಪ್ರೆಸ್ ಕೌನ್ಸಿಲಿಂಗ್ನ ಚೇರ್ಮನ್ ಆಗಿ ಕೂಡ ಅವರನ್ನು ವಿಶೇಷ ಗೌರವದಿಂದ ನಮ್ಮ ಎರಡು ಮಾಜಿ ಲೋಕಾಯುಕ್ತರು ಮಾನ್ಯ ಸಂತೋಷ್ ಹೆಗಡೆ ಮತ್ತು ಮಾನ್ಯ ವಿಶ್ವನಾಥ್ ಶೆಟ್ಟಿ ಅವರು ಅವರ ಉಪಸ್ಥಿತಿಯಲ್ಲಿ ಅವರನ್ನು ಗೌರವಿಸಿ ಅವರು ಅವಕಾಶವನ್ನು ಒದಗಿಸಿಕೊಂಡಿದ್ದಾರೆ ಇದು ನಮ್ಮ ಎಲ್ಲ ಸಹಕಾರಿಗಳಿಗೆ ಒಂದು ದೊಡ್ಡ ಹಿರಿಮೆ ಮತ್ತು ಗರಿಮೆ ನಮ್ಮ ರಾಜೇಂದ್ರ ಕುಮಾರ್ ಅವರು ಕಳೆದ ಸತತವಾಗಿ ಮೂವತ್ತೊಂದು ವರ್ಷ ಈ ಬ್ಯಾಂಕಿನ ಅಧ್ಯಕ್ಷರಾಗಿ ಈ ಬ್ಯಾಂಕ್ ಅನ್ನು ಯಶಸ್ಸಿನ ತುರ್ತು ತುದಿಗೇರಿಸಿ ಸಹಕಾರಿ ಕ್ಷೇತ್ರದಲ್ಲಿ ಒಂದು ಒಂದು ರೀತಿಯ ಕ್ರಾಂತಿಯನ್ನು ಮಾಡಿ ಈ ರಾಜ್ಯಕ್ಕೆ ಈ ದೇಶಕ್ಕೆ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಅನ್ನು ಪರಿಚಯಿಸಿ ಗ್ರಾಮೀಣ ಮಟ್ಟದ ವರ್ಗದ ಜನರಿಗೆ ಮಹಿಳೆಯರಿಗೆ ಯುವಕರಿಗೆ ಅವರ ಆರ್ಥಿಕ ಸಬಲೀಕರಣಕ್ಕಾಗಿ ವಿಶೇಷವಾದಂತಹ ಸಹಕಾರ ನೀಡಿದಂತಹ ಒಬ್ಬ ಧೀಮಂತ ವ್ಯಕ್ತಿ ನವೋದಯ ಸ್ವಸಹಾಯ ಸಂಘಗಳನ್ನು ರಚಿಸಿ ಎಂಟು ಜಿಲ್ಲೆಗಳಲ್ಲಿ ಆ ಸಂಘಗಳನ್ನು ವಿಸ್ತರಿಸಿ ಸುಮಾರು ಮೂವತ್ತೈದು ಸಾವಿರಕ್ಕೂ ಮಿಕ್ಕಿ ಸಂಘಗಳನ್ನು ಸ್ಥಾಪಿಸಿ ಮೂರುವರೆ ಲಕ್ಷ ಸದಸ್ಯರನ್ನು ಹೊಂದಿ ಆ ಪ್ರತಿ ಆ ಮೂವತ್ತೈದು ಸಾವಿರ ಕುಟುಂಬಗಳ ಬದುಕಿಗೆ ಬೆಳಕು ಚೆಲ್ಲಿದವರು ಮಹಿಳೆಯರಿಗೆ ಆರ್ಥಿಕ ಸಬಲೀಕರಣಕ್ಕೆ ಸಹಕಾರ ಮಾಡಿ ಸ್ವಂತ ಉದ್ದಿಮೆ ಸ್ಥಾಪನೆ ಮಾಡಲಿಕ್ಕೆ ಸ್ವಂತ ಉದ್ಯೋಗ ಸ್ಥಾಪನೆ ಮಾಡಲಿಕ್ಕೆ ಆ ಒಂದು ಮನೆಯ ಕುಟುಂಬದ ಸಮಸ್ಯೆಗಳಿಗೆ ಅದು ಮದುವೆ ಇರ್ಬಹುದು ಮಕ್ಕಳ ವಿದ್ಯಾಭ್ಯಾಸ ಇರಬಹುದು ಅದಕ್ಕೆಲ್ಲ ವಿಶೇಷವಾದಂತ ಸಹಕಾರ ನೀಡಿ ಮಹಿಳೆಯರನ್ನು ಆರ್ಥಿಕವಾಗಿ ಸಶಕ್ತರನ್ನಾಗಿಗೊಳಿಸಿ ಬಡತನದಿಂದ ನಿರ್ಮೂಲನೆ ಮಾಡಲಿಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದವರು ನಮ್ಮ ಸಹಕಾರಿ ತತ್ನ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಈಗ ನವೋದಯ ಸ್ವಸಹಾಯ ಸಂಘ ರಚನೆಯಾಗಿ ಇಪ್ಪತ್ತೈದು ವರ್ಷ ತುಂಬಿದೆ ಅಧ್ಯಕ್ಷರಿಗೆ ಎಪ್ಪತ್ತಾರು ನವೋದಯಕ್ಕೆ ಇಪ್ಪತ್ತೈದು ಈ ಒಂದು ಅದ್ಭುತವಾದಂತ ಒಂದು ಕ್ಷಣ ಆದ್ರಿಂದ ಈ ಎಲ್ಲ ನಮ್ಮ ಅಧ್ಯಕ್ಷರ ಕಾರ್ಯಕ್ರಮವನ್ನು ನಾವು ಅಭಿನಂದನಾ ಸಮಿತಿಯವರು ಉಭಯ ಜಿಲ್ಲಾ ಸಹಕಾರಿಗಳನ್ನು ಸೇರಿಸಿ ಹಾಗೂ ಅವರ ನಿಕಟವರ್ತಿಗಳನ್ನ ಸೇರಿಸಿ ಒಂದು ಸರಳ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಬಗ್ಗೆ ತೀರ್ಮಾನ ಮಾಡಿ ನಮ್ಮ ಕರ್ನಾಟಕ ಸರ್ಕಾರದ ವಿಧಾನಸಭಾ ಅಧ್ಯಕ್ಷರು ಮಾಜಿ ಸಚಿವರು ನಮ್ಮ ಉಳ್ಳಾರ ಕ್ಷೇತ್ರದ ಶಾಸಕರು ನಮ್ಮವರೇ ಆದಂತ ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ಫರೀದ್ ಅವರು ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ ನಮ್ಮ ಅಧ್ಯಕ್ಷರನ್ನು ಅಭಿನಂದಿಸುವರು ನಮ್ಮ ಎರಡು ಜಿಲ್ಲೆಗೆ ಶಿಕ್ಷಣ ಕ್ಷೇತ್ರದಲ್ಲಿ ಶಕ್ತಿ ತುಂಬಿದವರು ಒಬ್ಬ ನ್ಯಾಯ ವಿನಯದ ವಿಶೇಷ ವ್ಯಕ್ತಿತ್ವದ ವ್ಯಕ್ತಿ ನಿತ್ಯ ವಿದ್ಯಾಸಂಸ್ಥೆಯ ಅಧ್ಯಕ್ಷರು ಸನ್ಮಾನ್ಯ ಎನ್ ವಿನಯ ಹೆಗಡೆ ಅವರು ಅಭಿನಂದನಾ ಭಾಷಣ ಮಾಡಲಿಕ್ಕಿರುವವರು ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು ಮಾಜಿ ವಿರೋಧ ಪಕ್ಷದ ನಾಯಕರು ಈಗಿನ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದರು ಸರಳ ಸಂಜೆರಿಗೆ ರಾಜಕಾರಣಿ ಆದಂತಹ ಸನ್ಮಾನ್ಯ ಶ್ರೀ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಸವಲತ್ತುಗಳನ್ನು ವಿತರಣೆ ಮಾಡುವಂತಹ ಕಾರ್ಯಕ್ರಮದಲ್ಲಿ ನಮ್ಮ ಮಂಗಳೂರು ಲೋಕಸಭಾ ಕ್ಷೇತ್ರದ ಸಂಸದರು ಆದಂತ ಯುವ ನಾಯಕರಾದಂತ ಶ್ರೀ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ ಅವರು ಮಂಗಳೂರು ಕ್ಷೇತ್ರದ ಶಾಸಕರು ನಮ್ಮವರಿ ಆದಂತ ಡಿ ವೇದ ಕಾಮತ್ ಅವರು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಿದ್ದಾರೆ ಈ ಎಲ್ಲ ಕಾರ್ಯಕ್ರಮಗಳಿಗೆ ತಾವು ಸಂಪೂರ್ಣವಾದಂತ ಸಹಕಾರವನ್ನು ನೀಡಿ ಈಗಾಗಲೇ ಪತ್ರಿಕಾ ಮಾಧ್ಯಮದವರ ವಿಶೇಷ ಸಹಕಾರದಿಂದ ನಮ್ಮ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಈ ಮಟ್ಟಕ್ಕೆ ಬೆಳೆಯಲು ಸಹಕಾರಿಯಾಗಿದೆ ನಮ್ಮ ಬ್ಯಾಂಕ್ ಈ ಜಿಲ್ಲೆ ಎರಡು ಜಿಲ್ಲೆಯ ಗಟ್ಟಿ ಧ್ವನಿಯಾಗಿ ಈ ಜಿಲ್ಲೆಯ ಮನೆ ಮಾತಾಗಿರುವ ಬ್ಯಾಂಕ್ ಆಗಿ ಪರಿವರ್ತನೆಗೊಳ್ಳಲಿಕ್ಕೆ ನಿಮ್ಮ ಸಹಕಾರ ಕೂಡ ಮಹತ್ವವಾಗಿದೆ ನಮ್ಮ ಅಧ್ಯಕ್ಷರ ಅನೇಕ ಸಾಧನೆಗಳಿಗೆ ನೀವು ಶಕ್ತಿ ತುಂಬಿದವರು ಆದ್ದರಿಂದ ನಾನ್ ಕಾರ್ಯಕ್ರಮದಲ್ಲಿ ತಾವು ಈ ಒಂದು ಕಾರ್ಯಕ್ರಮದ ವಿವರಗಳನ್ನು ಜನರಿಗೆ ಮುಟ್ಟಿಸುವ ಮೂಲಕ ಆ ಕಾರ್ಯಕ್ರಮದಲ್ಲಿ ತಮ್ಮ ಉಪಸ್ಥಿತಿಯೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಸಹಕರಿಸಬೇಕು ಅಂತ ಹೇಳ್ತಾ ನಮ್ಮ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೆವು